ಏನು ಹೇಳ್ತೀರಿ ಅವಾಗಲೇ?
ಏನ್ರಿ ಒಳಗೆ ಭಾಳ ಬಿಸಿಲಿತ್ತ, ನಾವು ಕಾವಾಗ ತ್ರಾಸ ಆಯ್ತು.
ಹೌದು ಹೌದು.
ಎಲ್ಲೇ ಒಂದು ಹೊಸ ನಾವು ಹಿಂಗಾಗಿ ಎಲ್ಲಾರು ಹೋಗೋಣ ಅಂತ ಹೇಳತ್ತೀನಿ.
ಹ್ಞೂ ಹೌದ್ರಿ, ನನಗೂ ಮಧ್ಯಾಹ್ನ ಜೀವ ಅನ್ಸಕ್ಕಿಲ್ರಿ. ಅಂದ್ರೆ ಇದು ಪತ್ರ ಆಗತ್ತಲ್ಲ, ಹಿಂಗಾಗಿ ಕಾವು ಭಾಳ ಆಗ್ತೈತ್ರಿ.
ಹ್ಞೂ.
ಅಣ್ಣ, ಎಲ್ಲಾರು ಜಾತ್ರೆ ತಿರ್ಗಾಡ್ದಾರ, ನಾವು ಹೋಗಿ ನಡಿಲ್ಲ.
ಜಾತ್ರೆ
ಹ್ಞೂ, ಚಾಲೂ ಆಗಿತ್ತಾನೆ.
ಚಾಲೂ ಐತೇನಾಗ?
ಚಾಲೂ ಆಗೈತ್ರಿ, ನಿನ್ನಿಂದ್ರ ಸ್ಟಾರ್ಟ್ ಆಗೈತ್ರಿ.
ಹ್ಞೂ.
ನಮ್ಮ ಮುಂದೆ ಹೋಗ್ತಾನೆ, ನೀವು ಬರ್ರಿ.
ಹಾಂ, ಹೋಗಿ ಹೋಗಿ.
ಆಯ್ತು ಆಯ್ತು.
ಮತ್ತು ಅದ ನಿನ್ನಿಂದ್ರ ಸ್ಟಾರ್ಟ್ ಆಗೈತಿ ಜಾತ್ರೆ.
ಹ್ಞೂ.
ನಿನ್ನೆ ಏನು ಸಿಂಪಲ್ ಹಂಗೆ ಐತ್ರಿ ಆ್ಯಸ್ ಯೂಶುವಲ್.
ಹ್ಞೂ.
ಬಟ್ ಇವತ್ತು ಏನೈತಿ, ಊಟ ಐತ್ರಿ ಅಲ್ಲಿ ನಮ್ಮ ಇದ್ರ ಗುಡಿಯಾಗ.
ಹ್ಞೂ. ಏ ಬಿಸಿಲಾಗ ಯಾವ ಊಟ ಹುಗ್ಗಿ ಹುಗ್ಗಿ ಅಂದನ್ರಿ, ಯಾವ ತಿನ್ನವ್ರಿ ಬಿಸಿಲಾಗ ನಾವು.
ಏ ಹೋಗಿ ಊಟ್ರಿ. ನಿಮಗೇನು ಬೇಕ್ರಿ ಮತ್ತೆ? ಹಾಂ,
ಏ ಹುಗ್ಗಿ ಹಂಗಲ್ರಿ, ಕಾವು ಹೀಟ್ರಿ, ಮೊದಲ ಗೋಧಿ ಕೂಳೆ ಮಾಡಿರ್ತಾರೆ ನಾವು.
ಹೌದು ಹೌದು. ಅದ್ರಾಗ ಮತ್ತೆ ಏನಾಕೈತ್ರಿ, ಅದ ಅಂಬ್ಲಿ ಮಾಡಿರ್ತಾರ, ಅಂಬ್ಲಿನೂ ಇದಾಗಿರುತ್ತೆ, ಹೀಟ್ ಆಗಿಬಿಟ್ಟಿರ್ತೈತಿ ಪೂರ್ತಿ.
ಇದು ಮತ್ತೆ ಪ್ರತಿ ಸಲ ನಾರ್ಮಲ್ ಇರ್ತಂದ್ರೆ ಆಗ್ತಿತ್ತು.
ಹಿಂಗಾಗಿ ನಡೀತೈತಿ ನಡೀತೈತಿ.
ಅಷ್ಟೊಂದು ಒಂದು ಜಾಸ್ತಿ ಜಾಸ್ತಿ ಅಂದ್ರೆ 30 ಡಿಗ್ರಿ, ಇಲ್ಲಿ ನಾವು ಮುಕ್ಕಳಿದ್ರೆ ಒಂದು 40.
ಹೌದು ಹೌದು ಹೌದು. ಇವತ್ತು ಬಿಸಿಲ ಅದ. ಮತ್ತೆ ಹೆಂಗೇನ ಹೆಂಗಾದ್ರು ಮತ್ತೆ ಹೊತ್ತು ಮುಳುಗಾಕ ಬತ್ತು ಜಾತ್ರೆಗೆ ಹೋಗೋಣ ನಡ್ರಿ, ಮತ್ತೆ ತಿರ್ಗಾಡಿ ಬರೋಣ.
ಕೆಲಸ. ಹ್ಞೂ.
ಹಾಂ,
ಸಮೀಪ ಐತಿ, ದೂರ ಐತ್ರಿ?
ಏ ಇಲ್ಲೇ ರೀ, ನೀವೊಂದು ಎರಡು ಹೆಜ್ಜೆ ಇದ ನಡೆದ್ರಂದ್ರೆ ಜಾತ್ರೆ ಬಂದ್ಬಿಡ್ತೈತಿ.
ಮೊದ್ಲೇ ಆರಾಮಲ್ರಿ ಹಿಂಗೆ.
ಇಲ್ಲ ನಡ್ರಿ, ಎರಡು ಹೆಜ್ಜೆ ಆಯ್ತು ನಡ್ರಿ, ತಯಾರಾಗೋಣ.
ಆಯ್ತು ನಡ್ರಿ, ತಯಾರಾಗ್ರಿ ಮತ್ತೆ.
ಮತ್ತೆ ಮುಂದಿನ ಏನೈತ್ಲ ಅಂದ್ರೆ ನಮ್ಮ ಜಾತ್ರೆಗೆ ತೋರಿಸ್ಬಿಡೋಣ.
ನಡ್ರಿ.
ಎಲ್ಲಿ ಹೋಗ್ತಿದೆ? ಯಪ್ಪ. ಯಪ್ಪ, ಹೊಳದೈತೆ. ಮಚ್ಚ ಹಿಂಗೆ. ಯಪ್ಪ.
ನಾ ಕುತ್ಕೊಂಬರ್ರಿ, ಬಾ ಬಾಯ್ ಕಡೆ ಬಾ.
ಅವ್ನು ಕೇಳ ಹೋಗಲ್ಲ ನೋವು.
ಅಕ್ಕ, ಇದೇನಕ್ಕ, ರೊಟ್ಟಿ ಏನ್ ಚಪಾತಿ?
ನಾವು ರೊಟ್ಟೆ ಮಾಡ್ತಾ ಇದ್ದೀವಿ, ಅವ್ರು ಬಡಿತಾ ಇದ್ದಾರೆ,
ಅಕ್ಕ,
ಅಲ್ಲಿ ಬಟಾಟೆ ಸೋಸ್ತಾ ಇದ್ದಾರೆ.
ಇದೇನಿದೆ? ಬಟಾಟೆ ಏನ ಜೀಗ? ಬಟಾಟೆ ಏನಿದೆ? ಏನೇ ಅಖಂಡ ಕುದಿಸಿದಿರ್ಲ?
ಪಿಲಿ ಆನ್ ತಿನ್ನತಿ?
ಚಪಾತಿ ಕೊಡು.
ಯಾನೇನ ಬಾಜಿ ಏನೈತಿ ಅದ?
ಫ್ಲವರ್ ಬಾಜಿ, ಫ್ಲವರ್ ಬಾಜಿ, ಫ್ಲವರ್ ಬಾಜಿ.
ಯಾವ ಬಾಜಿ? ಫ್ಲವರ ಹೇಳ್ರಿ ಮಾಸ್ಟರ್, ಹೇಳ್ರಿ.
ಚಪಾತಿ ಕೊಡು ಒಂದ.
ನೀ ಯಾಕ್ರಿ ಹಂಗ ಕೂತೀರಿ? ಊಟ್ರಿ ನಿಮ್ದ?
ಏ ತಾಟ್ ಬರತೈತಿ ಶುನು.
ಹೌದ್ರಿ, ಇನ್ನ ಯಾವಾಗ ಕೊಡಾರಿ?
ಸ್ಪೆಷಲ್ ಸಲುವಾಗಿ ಸ್ವಲ್ಪ ವೇಟ್ ಮಾಡ್ಬೇಕಾಗ್ತದೆ.
ಹಾಂ ಹಾಂ ರೀ.
ನಂಗ ಇದ ಕರ್ಗೋಳ್ ಬೇಡಕ್ಕ, ಬಟಾಟಿ ಮತ್ತು ಪುಲಾವ್.
ಇಲ್ಲಿ ಬಿಡು, ತೆಗಿ.
ತಿಂದ ಅನ್ನ ಕೊಡ್ರಿ, ಊಟ ಮಾಡತ್ತೀರಿ?
ಹಾ, ಊಟ ಮಾಡತ್ತಪ್ಪ, ಬರ್ರಿ ಊಟ ಮಾಡಕ್.
ಏ ಮಾಡ್ರಿಪ್ಪ ಅದು. ಇದೇನ್ರಿ ಅಕ್ಕ, ಎಲ್ಲರೂ ಫ್ಲವರ್ ಅದ್ ಹಾಕೊಂಡ್ರೆ ಮತ್ತೆ ನೀವೇನು ಬ್ಯಾರೆ ಬಾಜಿ ಹಾಕೊಂಡಿರಿ?
ಇದು ಕರ್ಗೋಳಿ ಅಂತಾರಪ್ಪ
ಅದಿದು
ಇದೇನು ಸ್ಪೆಷಲ್ ಏನ್ರಿ?
ಅದಕ್ಕೆ ಕರ್ಗೋಳಿ ಅಂತಾರ.
ಶಾಂಡ್ಗಿ.
ಹೌದ್ರಿ, ಕರ್ಗೋಳಿ ರೀ.
ಒಬ್ಬರು ಮಟನ್ ತಿಂತಾರ, ಒಬ್ಬರ ಮಟನ್ ತಿಂತಾರ, ಒಬ್ರು ಚಿಕನ್ ತಿಂತಾರ.
ಹಾಂ ರೀ.
ಅವ್ರ ಕರ್ಗೋಳಿ ಯಾರು ತಿಂತಾರೋ ಅವರ ಖರೆ ಮಾಂಸಾಹಾರಿ.
ಹಾಂ ರೀ. ಬ್ಯಾಂಕಿ ರೀ. ಇದು ನೋಡ್ರಿ ಪಕ್ಕ.
ಆಮೇಲೆ ಮತ್ತೆ ಆ ಕಡೆ ಒಂದ್ ಸ್ವಲ್ಪ.
ಆತ ಎಲ್ಲರಿಗೂ.
ಅವಳ ತಾಟ ಕಿಲೋ ಅನಂತರ ಅವನಲ್ಲ.